ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ ಎ ರಾಜ್ಯಶಾಸ್ತ್ರದಲ್ಲಿ ಬ್ಲಾಕ್ ನಾಲ್ಕರಲ್ಲಿ ಉಳಿದಿರುವಂತಹ ಅಭ್ಯಾಸವನ್ನು ಮುಂದುವರಿಸುವ. ಈಗಾಗಲೇ ಬ್ಲಾಕ್ ಒಂದು, ಎರಡು, ಮೂರು, ನಾಲ್ಕನ್ನು ಕೂಡ ಅಭ್ಯಾಸವನ್ನು ಆರಂಭಿಸಿದ್ದೇವೆ. ನಾಲ್ಕರಲ್ಲಿ ಇನ್ನೊಂದು ಸ್ವಲ್ಪ ಕೆಲವೊಂದು ಪ್ರಶ್ನೆಗಳು ಬಾಕಿದೆ. ಇದಾದ ನಂತರ ನಾವು ಎಲ್ಲ ಹಳೆಯ ಪ್ರಶ್ನೆ ಪತ್ರಿಕೆಗಳ ಬಗ್ಗೆ ಅದರ ವಿವರಣೆಯನ್ನು ತಿಳ್ಕೊಳ್ಳುವ. ಅದು ತುಂಬ ಜನ ರಿಕ್ವೆಸ್ಟ್ ಕೂಡ ಮಾಡಿದರೆ ಹಳೆಯ ಪ್ರಶ್ನೆ ಪತ್ರಿಕೆಗಳ ಬಗ್ಗೆ ತಿಳಿಸ್ಕೊಡಿ ಅಂತ. ಇದೊಂದು ಮುಗಿಸಿದ ನಂತರ ನಾವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಕೂಡ ನೋಡಿಕೊಳ್ಳುವ. ಈಗ ನಾವು ರಾಜ್ಯಶಾಸ್ತ್ರದಲ್ಲಿ ನಾಲ್ಕನೇ ಬ್ಲಾಕಲ್ಲಿದ್ದೇವೆ. ನಾಲ್ಕನೇ ಬ್ಲಾಕಲ್ಲಿ ನಾವು ಇವತ್ತು ಡಯಟ್ನ ಅಧಿಕಾರ ಕಾರ್ಯಗಳು ಸ್ಥಾನಮಾನ ಓದ್ಕೊಳ್ಬೇಕು. ಅಲ್ಲಿ ತನಕ ನಾವು ಜಪಾನಿನ ಸಂವಿಧಾನದ ಲಕ್ಷಣಗಳನ್ನೆಲ್ಲ ಕಳೆದ ವಿಡಿಯೋದಲ್ಲಿ ನಾವು ತಿಳ್ಕೊಂಡಿದ್ದೇವೆ. ಇವತ್ತು ಡಯಟ್ನ ಅಧಿಕಾರ ಕಾರ್ಯಗಳು ಸ್ಥಾನಮಾನ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ. ಜಪಾನಿನ ಸಂಸತ್ತು ಡಯಟ್ನ ರಾಜ್ಯಾಧಿಕಾರದ ಅತ್ಯುನ್ನತ ಅಂಗವಾಗಿರುವಂಥದ್ದು ಸಂಸತ್ತು. ಅಲ್ಲಿ ಸಂಸತ್ತಿಗೆ ಡಯಟ್ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ನೀವು ಪ್ರಶ್ನೆ ಕೆಲವೊಮ್ಮೆ ಅವರೇನು ಮಾಡ್ತಾರೆ, ಜಪಾನಿನ ಸಂಸತ್ತಿನ ಕಾರ್ಯ ಅಧಿಕಾರವನ್ನು ತಿಳಿಸಿ ಅಂತ ಕೇಳಿದಾಗ ಕೂಡ ಅದೇ ಉತ್ತರವನ್ನು ಬರೀಬೇಕಾಗ್ತದೆ. ಹಾಗೆಯೇ ನೇರವಾಗಿ ಡಯಟ್ನ ಅಧಿಕಾರ ಕಾರ್ಯಗಳನ್ನು ತಿಳಿಸಿ ಅಂತ ಕೇಳಿದಾಗ ಕೂಡ ಇದೇ ಉತ್ತರವನ್ನು ಬರೀಬೇಕಾಗ್ತದೆ. ಇದರಲ್ಲಿರುವಂಥ ಪಾಯಿಂಟ್ಸ್: ಒಂದು, ಶಾಸನೀಯ ಅಧಿಕಾರ; ಎರಡು, ಹಣಕಾಸಿನ ಅಧಿಕಾರ; ಮೂರು, ಆಡಳಿತಾತ್ಮಕ ಕಾರ್ಯಗಳು; ನಾಲ್ಕು, ನ್ಯಾಯಿಕ ಕಾರ್ಯಗಳು; ಐದು, ಸಂವಿಧಾನಾತ್ಮಕ ಕಾರ್ಯಗಳು; ಆರು, ಚುನಾಯಿತ ಕಾರ್ಯಗಳು. ಅದರ ಬಗ್ಗೆ ಸ್ವಲ್ಪ ಸ್ವಲ್ಪ ತಿಳಿತಾ ಹೋಗುವ ಸ್ನೇಹಿತರೆ. ಶಾಸನೀಯ ಅಧಿಕಾರಗಳು. ಡಯಟ್ ಶಾಸನ ರಚಿಸುವ ಏಕೈಕ ಅಂಗವಾಗಿದೆ. ಸಂವಿಧಾನವು ಎಲ್ಲ ಶಾಸನಗಳನ್ನು ರಚಿಸುವ ಅಧಿಕಾರವನ್ನು ಡಯಟ್ಗೆ ಕೊಟ್ಟಿದೆ. ಅದು ಯಾವುದೇ ವಿಷಯದ ಬಗ್ಗೆ ಕಾನೂನು ಮಾಡುವ ಅಧಿಕಾರ ಹೊಂದಿದೆ. ಶಾಸನ ರಚನೆಯ ಬಗ್ಗೆ ಡಯಟ್ನ ಉಭಯ ಸದನಗಳಿಗೂ ಸಮನಾದ ಅಧಿಕಾರವಿದೆ. ಎರಡೂ ಸದನಗಳಲ್ಲೂ ಮಸೂದೆ ಪಾಸಾಗದೆ ಕಾಯ್ದೆಯಾಗಲಾರದು. ಸಾಮಾನ್ಯ ಮಸೂದೆಗಳನ್ನು ಯಾವುದೇ ಸದನದಲ್ಲಾದರೂ ಕೂಡ ಮಂಡಿಸಬಹುದು. ಆದರೆ ಮಸೂದೆ ಅಥವಾ ಕಾನೂನು ಆಗಬೇಕಾದರೆ ಎರಡು ಸದನಗಳ ಒಪ್ಪಿಗೆ ಅತ್ಯವಶ್ಯಕವಾಗಿದೆ. ಡಯಟ್ನ ಉಭಯ ಸದನಗಳಿಗೆ ಸಾಮಾನ್ಯ ಶಾಸನ ರಚನೆಯಲ್ಲಿ ಸಮನಾದ ಪಾತ್ರವಿದ್ದರೂ ಕೂಡ ವಾಸ್ತವಿಕವಾಗಿ ಪ್ರತಿನಿಧಿಗಳ ಸದನಕ್ಕೆ ಅಧಿಕಾರವಿರುವುದು ಕಂಡುಬರುತ್ತದೆ. ಸಂವಿಧಾನದ ಐವತ್ತೊಂಬತ್ತನೆಯ ವಿಧಿಯ ಪ್ರಕಾರ ಒಂದು ವೇಳೆ ಕೆಳಮನೆಯಿಂದ ಪಾಸಾದ ಮಸೂದೆಯನ್ನು ಮೇಲ್ಮನೆ ತಿರಸ್ಕರಿಸಿದರೆ ಅಥವಾ ಬದಲಾವಣೆ ಮಾಡಿದರೆ ಪ್ರತಿನಿಧಿ ಸದನವು ಪುನಃ ಮಸೂದೆಯನ್ನು ಮೂರನೇ ಎರಡು ಬಹುಮತದಿಂದ ಪಾಸು ಮಾಡಿದರೆ ಅದು ಕಾಯ್ದೆ ಆಗ್ತದೆ, ಇಲ್ಲದಿದ್ದರೆ ಇಲ್ಲ. ಪ್ರತಿನಿಧಿ ಸಭೆಯು ತಿರಸ್ಕರಿಸಿದ ಮಸೂದೆಯನ್ನು ಕೌನ್ಸಿಲರ ಸದನದ ಪಾಸು ಮಾಡುವಂತಿಲ್ಲ. ಕೆಳಮನೆಯಿಂದ ಪಾಸಾದ ಮಸೂದೆಯನ್ನು ಮೇಲ್ಮನೆಗೆ ಕಳುಹಿಸಲಾಗುತ್ತದೆ. ಮೇಲ್ಮನೆಯು ಅರವತ್ತು ದಿನಗಳ ಒಳಗಾಗಿ ತನ್ನ ನಿರ್ಣಯವನ್ನು ತಿಳಿಸಬೇಕಾಗುತ್ತದೆ. ಅದು ಹಾಗೆ ಮಾಡದಿದ್ದಲ್ಲಿ ಮಸೂದೆಯನ್ನು ಮೇಲ್ಮನೆಯು ತಿರಸ್ಕರಿಸಿದೆ ಎಂದು ಪರಿಗಣಿಸಬೇಕಾಗ್ತದೆ. ಪ್ರತಿನಿಧಿ ಸಭೆ ಮಸೂದೆಯನ್ನು ಮೂರನೇ ಎರಡರಷ್ಟು ಬಹುಮತದಿಂದ ಮತ್ತೆ ಪಾಸು ಮಾಡಿದರೆ ಅದು ಕಾಯ್ದೆ ಆಗ್ತದೆ. ಹೀಗೆ ಶಾಸನ ರಚನೆಯ ಬಗ್ಗೆ ಅಂತಿಮ ತೀರ್ಮಾನ ಪ್ರತಿನಿಧಿಗಳ ಸಭೆಗೆ ಇದೆ. ಕೌನ್ಸಿಲರ್ಗಳ ಸದನ ಸಾಮಾನ್ಯ ಮಸೂದೆಯನ್ನು ಶಾಸನವಾಗುವುದನ್ನು ಅರವತ್ತು ದಿನಗಳವರೆಗೆ ತಡೆಹಿಡಿಯಬಹುದಷ್ಟೇ. ಡಯಟ್ನ ಉಭಯ ಸದನಗಳ ಮಧ್ಯೆ ಉಂಟಾಗುವ ಭಿನ್ನಾಭಿಪ್ರಾಯವನ್ನು ಜಂಟಿ ಕಮಿಟಿಯಿಂದಲೂ ಬಗೆಹರಿಸಲಾಗುತ್ತದೆ. ಇನ್ನು ಎರಡನೆಯದಾಗಿ ಹಣಕಾಸಿನ ಅಧಿಕಾರ. ಸಾರ್ವಜನಿಕ ಹಣಕಾಸಿನ ಮೇಲೆ ಡಯಟ್ಗೆ ಸಂಪೂರ್ಣ ನಿಯಂತ್ರಣಾಧಿಕಾರವನ್ನು ಕೊಡಲಾಗಿದೆ. ಡಯಟ್ನ ಅನುಮತಿ ಇಲ್ಲದೆ ರಾಜ್ಯದ ನಿಧಿಯಿಂದ ವೆಚ್ಚವನ್ನು ಭರಿಸುವಂತಿಲ್ಲ ಹಾಗೂ ತೆರಿಗೆಗಳನ್ನು ಕೂಡ ವಿಧಿಸುವಂತಿಲ್ಲ. ಸಾರ್ವಜನಿಕ ಉದ್ದೇಶಗಳಿಗಾಗಿ ಹಣ ಸಂಗ್ರಹಿಸುವ ಮತ್ತು ಖರ್ಚು ಮಾಡುವ ಅಂತಿಮ ಅಧಿಕಾರವನ್ನು ಸಂವಿಧಾನವು ಡಯಟ್ಗೆ ಕೊಟ್ಟಿದೆ. ಎಲ್ಲ ಹಣಕಾಸಿನ ಮಸೂದೆಗಳು ಪ್ರಥಮವಾಗಿ ಪ್ರತಿನಿಧಿಗಳ ಸಭೆಯಲ್ಲಿ ಮಂಡಿಸಲಾಗ್ತದೆ. ಡಯಟ್ಗೆ ಕೊಟ್ಟಿದೆ ಎಲ್ಲ ಹಣಕಾಸಿನ ಮಸೂದೆ ಪ್ರಥಮ ಇಲ್ಲಿ ಪ್ರತಿನಿಧಿಯ ಸಭೆಯಲ್ಲಿ ಮಂಡಿಸಬೇಕು. ಅನಂತರ ಉಭಯ ಸದನಗಳಿಂದ ಪಾಸು ಮಾಡಿದಾಗ ಮಾತ್ರ ಅದು ಕಾಯ್ದೆ ಆಗುವಂಥದ್ದು. ಅಲ್ಲದೆ ಜಪಾನ್ ಚಕ್ರವರ್ತಿಯ ಆಸ್ತಿಯು ಡಯಟ್ನ ನಿಯಂತ್ರಣದಲ್ಲಿರ್ತದೆ. ರಾಜಮನೆತನದ ಖರ್ಚು ವೆಚ್ಚಗಳಿಗೆ ಡಯಟ್ನ ಅನುಮತಿ ಅವಶ್ಯಕ. ಆದರೆ ವಾಸ್ತವಿಕವಾಗಿ ನೋಡಿದರೆ ಕೆಳಸದನವಾದ ಪ್ರತಿನಿಧಿಗಳ ಸಭೆ ಹಣಕಾಸಿನ ಮೇಲೆ ಹೆಚ್ಚಿನ ನಿಯಂತ್ರಣವನ್ನು ಹೊಂದಿದೆ. ಆದರೆ ಹಣಕಾಸಿನ ವಿಷಯಗಳಲ್ಲಿ ಪ್ರತಿನಿಧಿಯ ಸಭೆಯು ಉನ್ನತ ಅಧಿಕಾರವನ್ನು ಹೊಂದಿರುವ ಕಾರಣ ಸಂವಿಧಾನದ ಅರವತ್ತನೆಯ ವಿಧಿಯ ಪ್ರಕಾರ ಮುಂಗಡ ಪತ್ರವನ್ನು ಹಾಗೂ ಹಣಕಾಸಿಗೆ ಸಂಬಂಧಪಟ್ಟ ಮಸೂದೆಗಳನ್ನು ಪ್ರಥಮವಾಗಿ ಪ್ರತಿನಿಧಿ ಸಭೆಯಲ್ಲಿ ಮಂಡಿಸಪಡಬೇಕು. ಅಲ್ಲಿ ಪಾಸಾದ ನಂತರ ಪರಿಶೀಲನೆಗೆ ಕೌನ್ಸಿಲರ್ನ ಸದನಕ್ಕೆ ಕಳಿಸಲಾಗ್ತದೆ. ಕೌನ್ಸಿಲರ್ನ ಸದನವು ತನ್ನ ತೀರ್ಮಾನವನ್ನು ಮೂವತ್ತು ದಿನಗಳ ಒಳಗಾಗಿ ತಿಳಿಸಬೇಕಾಗ್ತದೆ. ಇಲ್ಲವಾದಲ್ಲಿ ಅಥವಾ ಉಭಯ ಸದನಗಳ ನಡುವೆ ಭಿನ್ನಾಭಿಪ್ರಾಯ ಉಂಟಾದಲ್ಲಿ ಅವುಗಳನ್ನೇನು ಮಾಡಬೇಕು? ಬಗೆಹರಿಸಲು ಸಂಸತ್ತಿನ ಜಂಟಿ ಸಮಿತಿಯು ಪ್ರಯತ್ನಿಸ್ತದೆ. ಈ ಸಮಿತಿಯು ವಿಫಲಗೊಂಡಲ್ಲಿ ಪ್ರತಿನಿಧಿ ಸಭೆಯ ತೀರ್ಮಾನವೇ ಅಂತಿಮವಾಗ್ತದೆ. ಮೇಲ್ಮನೆಯು ಆಯವ್ಯಯ ಪಟ್ಟಿಯಲ್ಲಿ ತನಗೆ ತಲುಪಿದ ಮೂವತ್ತು ದಿನಗಳ ಒಳಗೆ ಹಿಂದಿರುಗಿಸಬೇಕಾಗ್ತದೆ. ಮೂವತ್ತು ದಿನಗಳ ಒಳಗೆ ಹಿಂದಿರುಗಿಸದಿದ್ದಲ್ಲಿ ಮೇಲ್ಮನೆಯ ಒಪ್ಪಿಗೆ ಪಡೆಯಿತೆಂದು ಪರಿಗಣಿಸಲಾಗ್ತದೆ. ಆದ್ದರಿಂದ ರಾಷ್ಟ್ರೀಯ ಹಣಕಾಸಿನ ಮೇಲೆ ನಿಯಂತ್ರಣ ಡಯಟ್ನ ಕೆಳಮನೆಯಾದ ಪ್ರತಿನಿಧಿ ಸಭೆಯಾಗಿದೆ. ಹೀಗೆ ಜಪಾನಿನಲ್ಲಿಯೂ ಕೂಡ ಹಣಕಾಸಿನ ವಿಷಯದಲ್ಲಿ ಸಂಸತ್ತಿನ ಮೇಲ್ಮನೆಯು ಬ್ರಿಟಿಷ್ ಶ್ರೀಮಂತ ಸಭೆ ಹಾಗೂ ಭಾರತದ ರಾಜ್ಯಸಭೆಗಳಂತೆ ಹಣಕಾಸಿನ ಮಸೂದೆಯನ್ನು ವಿಳಂಬ ಮಾಡುವ ಸದನವಾಗಿದೆ.
ಮೂರನೆಯದು ಆಡಳಿತಾತ್ಮಕ ಕಾರ್ಯಗಳು. ಜಪಾನ್ ಸಂಸದೀಯ ಮಾದರಿಯ ಸರಕಾರವನ್ನು ಹೊಂದಿರುವುದರಿಂದ ಕಾರ್ಯಾಂಗದ ಮೇಲಿನ ಡಯಟ್ನ ನಿಯಂತ್ರಣ ಸಹಜವಾದುದು. ಪ್ರಧಾನಮಂತ್ರಿಯನ್ನು ಡಯಟ್ ನೇಮಿಸುತ್ತದೆಯೇ ಹೊರತು ಚಕ್ರವರ್ತಿಯಲ್ಲ. ಡಯಟ್ನ ಉಭಯ ಸದನಗಳಿಂದ ಪ್ರಧಾನಮಂತ್ರಿ ಆಯ್ಕೆಯಾಗುತ್ತಾರೆ. ಕ್ಯಾಬಿನೆಟ್ನ ಸಾಮೂಹಿಕ ಡಯಟ್ಗೆ ಜವಾಬ್ದಾರಿಯಾಗಿದ್ದು ಪ್ರತಿನಿಧಿಗಳ ಸಭೆಯ ವಿಶ್ವಾಸವಿರುವವರೆಗೆ ಈ ಕ್ಯಾಬಿನೆಟ್ ಅಧಿಕಾರದಲ್ಲಿರ್ತದೆ. ಕ್ಯಾಬಿನೆಟ್ ತಾನು ನಿರ್ವಹಿಸುವ ಎಲ್ಲ ಆಡಳಿತ ಕಾರ್ಯಗಳಿಗೂ ಪ್ರತಿನಿಧಿ ಸಭೆಗೆ ಪೂರ್ಣ ಹೊಣೆಯಾಗಿದೆ. ಡಯಟ್ ಅವಿಶ್ವಾಸ ನಿರ್ಣಯ ಹಾಗೂ ಇತರ ವಿಧಾನಗಳಿಂದ ಸಚಿವ ಸಂಪುಟವನ್ನು ನಿಯಂತ್ರಿಸುತ್ತದೆ. ಡಯಟ್ನ ಸದಸ್ಯರು ಪ್ರಶ್ನೆಗಳ ಮೂಲಕ ಮಂತ್ರಿಗಳಿಂದ ತಮಗೆ ಬೇಕಾದ ಮಾಹಿತಿಯನ್ನು ಪಡೆಯುತ್ತಾರೆ. ಸಚಿವ ಸಂಪುಟ ರಾಷ್ಟ್ರೀಯ ವ್ಯವಹಾರಗಳ ಬಗ್ಗೆ ಮತ್ತು ವಿದೇಶಾಂಗ ವ್ಯವಹಾರಗಳ ಬಗ್ಗೆ ಡಯಟ್ಗೆ ವರದಿ ಸಲ್ಲಿಸಬೇಕಾಗ್ತದೆ. ಸರಕಾರ ವಿದೇಶಗಳೊಡನೆ ಮಾಡಿಕೊಂಡಂಥ ಒಪ್ಪಂದಗಳನ್ನು ಅಂಗೀಕರಿಸುವ ಇಲ್ಲವೇ ತಿರಸ್ಕರಿಸುವ ಅಧಿಕಾರದ ಮೂಲಕ ಡಯಟ್ ವಿದೇಶಾಂಗ ವ್ಯವಹಾರಗಳನ್ನು ನಿಯಂತ್ರಿಸುತ್ತದೆ. ಸರಕಾರದ ಕಾರ್ಯನಿರ್ವಹಣೆಯ ಬಗ್ಗೆ ಡಯಟ್ ತನಿಖಾ ಸಮಿತಿಗಳನ್ನು ನೇಮಿಸಿ ಆ ಮೂಲಕ ಕಾರ್ಯಾಂಗದ ಲೋಪದೋಷಗಳನ್ನು ಬಯಲಿಗೆಳೆಯುತ್ತದೆ. ಡಯಟ್ ಜನರ ಕುಂದುಕೊರತೆಗಳನ್ನು ನಿವಾರಿಸುವ ಸಾಧನವಾಗಿದೆ. ನಾಲ್ಕನೇದು ನ್ಯಾಯಿಕ ಕಾರ್ಯಗಳು. ಜಪಾನಿನ ಡಯಟ್ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರದ ಮೇ ನ್ಯಾಯಾಧೀಶರ ಮೇಲೆ ಬರುವಂತಹ ಆಪಾದನೆಯ ವಿಚಾರಣಾ ನ್ಯಾಯಾಲಯವಾಗಿ ಕಾರ್ಯನಿರ್ವಹಿಸುತ್ತದೆ. ಅಂದರೆ ಡಯಟ್ ರಾಷ್ಟ್ರದ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರನ್ನು ಉಚ್ಚಾಟನೆಗೊಳಿಸುವ ಅಧಿಕಾರ ಕೂಡ ಹೊಂದಿದೆ. ಕರ್ತವ್ಯ ಲೋಪ ಮಾಡಿದರೆ, ಭ್ರಷ್ಟಾಚಾರ ಮಾಡಿದರೆ, ದುರ್ನಡತೆ ಮುಂತಾದ ಆಪಾದನೆಗಳಿಗಾಗಿ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರನ್ನು ವಜಾಗೊಳಿಸುವ ಅಧಿಕಾರವನ್ನು ಡಯಟ್ ಹೊಂದಿದೆ. ನ್ಯಾಯಾಧೀಶರ ಮೇಲಿನ ಆರೋಪಗಳನ್ನು ಪರಿಶೀಲಿಸಿ ತೀರ್ಮಾನಿಸಲು ಡಯಟ್ ಒಂದು ಇಂಪೀಚ್ಮೆಂಟ್ ನ್ಯಾಯಾಲಯ ಸಮಿತಿಯನ್ನು ನೇಮಿಸುತ್ತದೆ. ಈ ಸಮಿತಿಯಲ್ಲಿ ಹದಿನಾಲ್ಕು ಜನ ಸದಸ್ಯರಿದ್ದು ಕ್ರಮ ಕ್ರಮವಾಗಿ ಏಳು ಮಂದಿ ಕೆಳ ಮತ್ತು ಮೇಲ್ಮನೆಯ ಸದಸ್ಯರಿರುತ್ತಾರೆ. ಈ ಸಮಿತಿಯು ನ್ಯಾಯಾಲಯದಂತೆ ಕಾರ್ಯನಿರ್ವಹಿಸುತ್ತದೆ. ಇದಲ್ಲದೆ ಡಯಟ್ನ ಉಭಯ ಸದನಗಳ ಸಾಮಾನ್ಯ ಸಂಖ್ಯೆಯ ಸದಸ್ಯರನ್ನೊಳಗೊಂಡ ದೋಷಾರೋಪಣಾ ಸಮಿತಿಯನ್ನು ಕೂಡ ನೇಮಿಸಲಾಗ್ತದೆ. ಈ ಸಮಿತಿಯು ನ್ಯಾಯಾಧೀಶರ ವಿರುದ್ಧ ಆಪಾದನೆಗಳನ್ನು ಸಿದ್ಧಪಡಿಸುತ್ತದೆ. ಏಕಕಾಲಕ್ಕೆ ಯಾವ ಸದಸ್ಯರು ಇಂಪೀಚ್ ನ್ಯಾಯಾಲಯದ ಹಾಗೂ ದೋಷಾರೋಪಣಾ ಸಮಿತಿಯ ಸದಸ್ಯನಾಗುವಂತಿಲ್ಲ. ನ್ಯಾಯಿಕ ವಿಚಾರದಲ್ಲಿ ಡಯಟ್ನ ಎರಡೂ ಸದನಗಳಿಗೂ ಕೂಡ ಸಮಾನ ಅಧಿಕಾರ ಇರ್ತದೆ. ಇನ್ನು ಐದನೇದು ಸಂವಿಧಾನಾತ್ಮಕ ಕಾರ್ಯಗಳು. ಡಯಟ್ ಸಂವಿಧಾನ ತಿದ್ದುಪಡಿ ಮಾಡುವ ಅಧಿಕಾರವನ್ನು ಹೊಂದಿದೆ. ಸಂವಿಧಾನದ ತಿದ್ದುಪಡಿ ಮಸೂದೆ ಡಯಟ್ನ ಯಾವ ಸದನದಲ್ಲಾದರೂ ಕೂಡ ಮಂಡಿಸ್ಬೋದು. ಈ ಮಸೂದೆಯು ಪ್ರತಿ ಸದನದಲ್ಲಿ ಮೂರನೇ ಎರಡರಷ್ಟು ಬಹುಮತದ ಸದಸ್ಯರಿಂದ ಪಾಸಾಗಬೇಕು. ಹೀಗೆ ಡಯಟ್ನಿಂದ ಪಾಸಾದ ಮಸೂದೆಯನ್ನು ಪ್ರಜಾನಿರ್ಧಾರಕ್ಕೆ ಒಪ್ಪಿಸಲಾಗುತ್ತದೆ.
ಪ್ರಜಾನಿರ್ಣಯದಲ್ಲಿ ಬಹುಮತದಿಂದ ಜನರು ಅಂಗೀಕರಿಸಿದಾಗ ಸಂವಿಧಾನ ತಿದ್ದುಪಡಿಯಾಗುತ್ತದೆ. ಆರನೆಯದು ಚುನಾಯಿತ ಕಾರ್ಯಗಳು. ಡಯಟ್ ಕೆಲವು ಮಹತ್ವದ ಚುನಾಯಿತ ಕಾರ್ಯಗಳನ್ನು ಸಹ ನಿರ್ವಹಿಸುತ್ತದೆ. ಪ್ರಧಾನಮಂತ್ರಿಯ ಆಯ್ಕೆಯಲ್ಲಿ ಡಯಟ್ನ ಎರಡೂ ಸದನಗಳು ಭಾಗವಹಿಸುತ್ತದೆ. ಡಯಟ್ ಸದಸ್ಯರ ಅರ್ಹತೆಗಳ ಬಗ್ಗೆ ಚುನಾವಣಾ ಕಾಯ್ದೆಗಳನ್ನು ರಚಿಸುತ್ತದೆ. ಡಯಟ್ನ ಉಭಯ ಸದನಗಳು ತಮ್ಮ ತಮ್ಮ ಸಭಾಧ್ಯಕ್ಷರನ್ನು, ಉಪಸಭಾಪತಿಗಳನ್ನು, ಸ್ಥಾಯಿ ಸಮಿತಿಯ ಸ ಅಧ್ಯಕ್ಷರನ್ನು ಮತ್ತು ಕಾರ್ಯದರ್ಶಿಯನ್ನು ಹಾಗೂ ಕೆಲವು ಇತರ ಅಧಿಕಾರಿಗಳನ್ನು ಕೂಡ ಚುನಾಯಿಸುತ್ತದೆ. ಡಯಟ್ನ ಸ್ಥಾನಮಾನ ಏನು? ಜಪಾನಿನ ಡಯಟ್ ವ್ಯಾಪಕ ಅಧಿಕಾರವನ್ನು ಹೊಂದಿದೆ. ಡಯಟ್ನ ಅಧಿಕಾರಗಳನ್ನು ವರ್ಣಿಸುತ್ತಾ ಅರ್ಥಾತ್ ಡಬ್ಲ್ಯೂ ಬರ್ಕ್ ಹೀಗೆ ಹೇಳಿದ್ದಾರೆ: ಡಯಟ್ ಜನಾಭಿಪ್ರಾಯವನ್ನು ವ್ಯಕ್ತಪಡಿಸುವ ಹಾಗೂ ಜನತೆಗೆ ಶಿಕ್ಷಣ ನೀಡುವ ಒಂದು ರಾಷ್ಟ್ರೀಯ ವೇದಿಕೆಯಾಗಿದೆ. ಡಯಟ್ನಲ್ಲಿ ನಡೆಯುವ ಚರ್ಚೆಗಳು ಮತ್ತು ಸದಸ್ಯರು ಮಾಡುವ ಭಾಷಣಗಳು ರಾಜಕೀಯ ಶಿಕ್ಷಣದ ಮೂಲಗಳಾಗಿವೆ. ಅದು ರಾಷ್ಟ್ರೀಯ ಜನಾಭಿಪ್ರಾಯವನ್ನು ಪ್ರತಿನಿಧಿಸುತ್ತದೆ. ಅದು ರಾಜ್ಯದ ಅತ್ಯುನ್ನತ ಅಂಗವಾಗಿದೆ ಮತ್ತು ಜಪಾನಿನ ಜನತೆಯ ಮುಖ್ಯ ಪ್ರತಿನಿಧಿಯಾಗಿ ಕಾರ್ಯನಿರ್ವಹಿಸುತ್ತದೆ ಎಂದು ಹೇಳಿದ್ದಾರೆ. ಇವಿಷ್ಟು ಡಯಟ್ನ ಬಗ್ಗೆ ಇರುವಂತಹ ವಿಚಾರಗಳಾಗಿದೆ. ಇನ್ನು ಜಪಾನಿನಲ್ಲಿ ಮತ್ತೆ ಯಾವ ಪ್ರಶ್ನೆಯನ್ನು ಕೇಳಿದ್ದಾರೆ ಅಂದರೆ, ಜಪಾನಿನ ಪಕ್ಷ ಪದ್ಧತಿಯ ಲಕ್ಷಣಗಳು ಮತ್ತು ಪಾತ್ರಗಳ ಬಗ್ಗೆ ಕೇಳಿದ್ದಾರೆ. ಜಪಾನಿನ ಪಕ್ಷ ಪದ್ಧತಿ ಮತ್ತು ಪಾತ್ರಗಳು. ಪ್ರಜಾಪ್ರಭುತ್ವ ಸರಕಾರ ಕಾರ್ಯನಿರ್ವಹಣೆಗೆ ರಾಜಕೀಯ ಪಕ್ಷಗಳು ಅತ್ಯವಶ್ಯಕ. ಜಪಾನ್ ಪ್ರಜಾಪ್ರಭುತ್ವ ಸರಕಾರ ಹೊಂದಿರುವುದರಿಂದ ಅಲ್ಲಿಯೂ ಸಹ ರಾಜಕೀಯ ಪಕ್ಷಗಳು ಅಸ್ತಿತ್ವಕ್ಕೆ ಬಂದಿದೆ. ಜಪಾನಿನಲ್ಲಿ ರಾಜಕೀಯ ಪಕ್ಷಗಳ ಉಗಮ ಮತ್ತು ಬೆಳವಣಿಗೆಯನ್ನು ಸಾವಿರದ ಎಂಟುನೂರ ಎಪ್ಪತ್ತ ನಾಲ್ಕರಿಂದ ಗುರುತಿಸಬಹುದಾಗಿದೆ. ಸಾವಿರದ ನಲವತ್ತೇಳರಲ್ಲಿ ನೂತನ ಸಂವಿಧಾನ ಸಂ ಸಂವಿಧಾನವು ಸಂಸದೀಯ ಪದ್ಧತಿಯ ಸರಕಾರವನ್ನು ಕೂಡ ಜಾರಿಗೆ ತಂದಿತು. ಸಂಸದೀಯ ಸರಕಾರ ಪದ್ಧತಿಯ ಪ್ರಮುಖ ಲಕ್ಷಣಗಳೇ ಪ ಪಕ್ಷ ಪದ್ಧತಿಯಾಯಿತು. ಈ ರಾಜಕೀಯ ಪಕ್ಷಗಳಿಲ್ಲದೆ ಕ್ಯಾಬಿನೆಟ್ ಸರಕಾರ ಕಾರ್ಯನಿರ್ವಹಿಸುವುದು ಸಾಧ್ಯ ಇಲ್ಲ. ಜಪಾನಿನಲ್ಲಿ ಹಲವು ರಾಜಕೀಯ ಪಕ್ಷಗಳು ಅಸ್ತಿತ್ವಕ್ಕೆ ಬಂತು. ಜಪಾನಿನ ರಾಜಕೀಯ ಪಕ್ಷಗಳ ಪ್ರಮುಖ ಲಕ್ಷಣ ಏನಾಯಿತು ಅಂತ ಹೇಳಿದರೆ, ಒಂದು, ಸಂವಿಧಾನೇತರ ಅಥವಾ ಅತಿರಿಕ್ತ ಸಂವಿಧಾನಾತ್ಮಕ ಬೆಳವಣಿಗೆ. ಎರಡು, ಬಹುಪಕ್ಷ ಪದ್ಧತಿ. ಮೂರು, ಸೈದ್ಧಾಂತಿಕ ಅಂಶಗಳ ಪಾತ್ರ. ನಾಲ್ಕು, ಒಡ್ ಒಡಕು ಮತ್ತು ವಿಲೀನ. ಐದು, ಗುಂಪುಗಾರಿಕೆ. ಆರು, ಕೇಂದ್ರೀಕರಣ ಮತ್ತು ಗುಂಪುಗಾರಿಕೆ. ಏಳು, ಅಧಿಕಾರಶಾಹಿ ಸ್ವರೂಪದ್ದು. ಎಂಟು, ಸ್ಥಳೀಯತೆ. ಒಂಬತ್ತು, ಧಾರ್ಮಿಕ ಪ್ರಭಾವ. ಅದರ ಜೊತೆಗೆ ಜಪಾನಿನ ಪಕ್ಷ ಪದ್ಧತಿಯ ಲಕ್ಷಣಗಳು, ಜಪಾನಿನ ಪಕ್ಷ ಪದ್ಧತಿಯ ಲಕ್ಷಣಗಳ ಜೊತೆಗೆ ಮತ್ತು ಕೆಲವು ಪ್ರಮುಖ ಲಕ್ಷಣಗಳನ್ನು ಕೂಡ ಅವರು ಕೊಟ್ಟಿದ್ದಾರೆ. ಅದನ್ನು ಕೂಡ ನೀವು ನೋಡ್ಕೊಳ್ಬೋದು. ಇದರಲ್ಲಿ ಸಂವಿಧಾನೇತರ ಅಥವಾ ಅತಿರಿಕ್ತ ಸಂವಿಧಾನಾತ್ಮಕ ಬೆಳವಣಿಗೆ. ಇತರ ಸಂವಿ ಸಂಸದೀಯ ಪ್ರಜಾಪ್ರಭುತ್ವಗಳಲ್ಲಿರುವಂತೆ ಜಪಾನಿನಲ್ಲಿಯೂ ಪಕ್ಷ ಪದ್ಧತಿಯು ಸಂವಿಧಾನೇತರ ಬೆಳವಣಿಗೆಯಾಗಿದೆ. ಇದು ಮಿನಿ ಸಂವಿಧಾನದಲ್ಲಾಗಲಿ ಅಥವಾ ಪ್ರಸ್ತುತ ಸಂವಿಧಾನದಲ್ಲಾಗಲಿ ರಾಜಕೀಯ ಪಕ್ಷಗಳ ಬಗ್ಗೆ ಯಾವ ಉಲ್ಲೇಖವೂ ಇಲ್ಲ. ಪ್ರಜಾಸತ್ತಾತ್ಮಕ ಸಮಾಜಕ್ಕನುಗುಣವಾಗಿ ಜಪಾನಿನಲ್ಲಿಯೂ ಸಹ ರಾಜಕೀಯ ಪಕ್ಷಗಳು ಅಸ್ತಿತ್ವಕ್ಕೆ ಬಂದಿರುವಂಥದ್ದು. ಬಹುಪಕ್ಷ ಪದ್ಧತಿ. ಜಪಾನಿನ ರಾಜಕೀಯ ಪಕ್ಷ ಪದ್ಧತಿಯು ಮತ್ತೊಂದು ಲಕ್ಷಣ ಎಂದರೆ ಬಹುಪಕ್ಷಗಳ ಅಸ್ತಿತ್ವ ಆಗಿರುವಂಥದ್ದು. ಲಿಬರಲ್ ಡೆಮೊಕ್ರೆಟಿಕ್ ಪಕ್ಷ, ಜಪಾನಿನ ಸಮಾಜವಾದಿ ಪಕ್ಷ, ಪ್ರಜಾಸತ್ತಾತ್ಮಕ ಸಮಾಜವಾದಿ ಪಕ್ಷ, ಜಪಾನಿನ ಕಮ್ಯುನಿಸ್ಟ್ ಪಕ್ಷ, ಈ ರೀತಿಯಾಗಿ ಹಲವಾರು ಪಕ್ಷಗಳು ಜಪಾನಿನ ರಾಜಕೀಯ ಕ್ಷೇತ್ರದಲ್ಲಿ ಕಾರ್ಯನಿರತವಾಗಿದೆ. ಒಂದು, ಸಂವಿಧಾನೇತರ ಅಥವಾ ಅತಿರಿಕ್ತ ಸಂವಿಧಾನಾತ್ಮಕ ಬೆಳವಣಿಗೆ. ಎರಡು, ಬಹುಪಕ್ಷ ಪದ್ಧತಿ. ಮೂರು, ಸೈದ್ಧಾಂತಿಕ ಅಂಶಗಳ ಪಾತ್ರ. ಅಂದರೆ ಜಪಾನಿನ ಪಕ್ಷ ಪದ್ಧತಿಯು ಸೈದ್ಧಾಂತಿಕ ಅಂಶಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಟ್ಟಿದೆ. ರಾಜಕೀಯ ಪಕ್ಷಗಳು ಸೈದ್ಧಾಂತಿಕ ಅಂಶಗಳ ಆಧಾರದ ಮೇಲೆ ರೂಪುಗೊಂಡಿರುವಂಥದ್ದು. ನಾಲ್ಕು, ಒಗ್ ಒಡಕು ಮತ್ತು ವಿಲೀನ. ಪಕ್ಷಗಳು ಒಡೆಯುವಂಥದ್ದು, ವಿಲೀನ ಆಗುವಂಥದ್ದು ಜಪಾನಿನಲ್ಲಿ ಸರ್ವೇ ಸಾಮಾನ್ಯವಾಗಿರುವಂತಹ ಲಕ್ಷಣಗಳಾಗಿದೆ. ಜಪಾನಿನ ರಾಜಕೀಯ ಪಕ್ಷಗಳು ಬಹುಕಾಲ ಒಗ್ಗಟ್ಟನ್ನು ಹೊಂದಿರದೆ ಕೆಲವೊಮ್ಮೆ ಒಡಕು, ಕೆಲವೊಮ್ಮೆ ವಿಲೀನ ಈ ರೀತಿ ಆಗ್ತಾನೆ ಇರ್ತದೆ. ಐದು, ಗುಂಪುಗಾರಿಕೆ. ಗುಂಪುಗಾರಿಕೆ ಜಪಾನಿನ ಪಕ್ಷ ಪದ್ಧತಿಯ ಮತ್ತೊಂದು ಲಕ್ಷಣ. ಗುಂಪುಗಾರಿಕೆ ಆಧಾರಿತವಾಗಿ ಪಕ್ಷ ಪದ್ಧತಿಗಳು ಪಕ್ಷದ ಒಗ್ಗಟ್ಟಿಗೂ ರಾಜಕೀಯ ಸ್ಥಿರತೆಗೂ ಕೂಡ ಅಪಾಯವಾಗಿದೆ. ಆರನೇ ಪಾಯಿಂಟ್, ಕೇಂದ್ರೀಕರಣ ಮತ್ತು ಗುಂಪುಗಾರಿಕೆ. ಜಪಾನಿನ ಪಕ್ಷ ಪದ್ಧತಿಯು ಏಕಕಾಲದಲ್ಲಿ ಕೇಂದ್ರೀಕರಣ ಆಗ್ತದೆ ಮತ್ತು ಒಳಪಂಗಡ ಗುಂಪುಗಾರಿಕೆಯ ಲಕ್ಷಣ ಕೂಡ ಹೊಂದಿದೆ. ಏಳು, ಅಧಿಕಾರಶಾಹಿ ಸ್ವರೂಪದ್ದು. ಜಪಾನಿನ ರಾಜಕೀಯ ಪಕ್ಷಗಳ ಮತ್ತೊಂದು ಲಕ್ಷಣ ಅಂದರೆ ಅಧಿಕಾರಶಾಹಿ ಸ್ವರೂಪ. ಅವುಗಳು ಸದಸ್ಯತ್ವ ಹೊಂದಿರುವವರು ಬಹುಪಾಲು ಸರಕಾರದ ಅಧಿಕಾರಿಗಳು ಮತ್ತು ಅಧಿಕಾರದಿಂದ ನಿವೃತ್ತಿಯನ್ನು ಹೊಂದಿದವರು. ಸ್ಥಳೀಯತೆ. ಸ್ಥಳೀಯತೆ ಜಪಾನ್ ಪಕ್ಷ ಪದ್ಧತಿಯ ಮತ್ತೊಂದು ಲಕ್ಷಣವಾಗಿದೆ. ಅಂದರೆ ಅಭ್ಯರ್ಥಿಯನ್ನು ಮತದಾರರು ಆಯ್ಕೆ ಮಾಡುವಾಗ ಪಕ್ಷದ ನೀತಿ ನಿಯಮಗಳು, ಕಾರ್ಯಕ್ರಮಗಳು ಆಯ್ಕೆಯನ್ನು ನಿರ್ಧರಿಸುವುದಿಲ್ಲ, ಬದಲಿಗೆ ಸ್ಥಳಾಭಿಮಾನದ ಅಂಶ ನಿರ್ಧರಿಸುತ್ತದೆ. ಒಂಬತ್ತು, ಧಾರ್ಮಿಕ ಪ್ರಭಾವ. ಇತ್ತೀಚಿನವರೆಗೂ ಜಪಾನಿನ ರಾಜಕೀಯ ಪಕ್ಷಗಳು ಧಾರ್ಮಿಕ ಪ್ರಭಾವದಿಂದ ಮುಕ್ತವಾಗಿದ್ದು ವಿವಿಧ ಧರ್ಮಗಳಿಗೆ ಸೇರಿದಾದರೂ ಒಂದೇ ಪಕ್ಷದಲ್ಲಿರುತ್ತಾರೆ. ರಾಜಕಾರಣಿಗಳು ಧರ್ಮವನ್ನು ತಮ್ಮ ರಾಜಕೀಯ ಅನುಕೂಲಕ್ಕಾಗಿ ಉಪಯೋಗಿಸುವುದಿಲ್ಲ. ಜಪಾನಿನ ಪಕ್ಷ ಪದ್ಧತಿಯ ಕೆಲವು ಪ್ರಮುಖ ಲಕ್ಷಣಗಳು ಅಂದರೆ ಜಪಾನಿನ ಪ್ರಮುಖ ರಾಜಕೀಯ ಪಕ್ಷಗಳು ಮತ್ತು ಅವುಗಳ ಕಾರ್ಯಕ್ರಮಗಳು, ಉದಾರವಾದಿ ಪ್ರಜಾಪ್ರಭು ಪ್ರಜಾಸತ್ತಾತ್ಮಕ ಪಕ್ಷಗಳು, ಸಮಾಜವಾದಿ ಪಕ್ಷಗಳು, ಪ್ರಜಾಸತ್ತಾತ್ಮಕ ಸಮಾಜವಾದಿ ಪಕ್ಷಗಳು, ಸಮತಾವಾದಿ ಪಕ್ಷಗಳು ಈ ರೀತಿಯಾಗಿರುವಂಥದ್ದನ್ನು ಕಾಣ್ಬೋದು. ಇನ್ನು ಬರುವಂತಹ ಮುಖ್ಯವಾದ ಪ್ರಶ್ನೆ ಅಂದರೆ ಕಮ್ಯುನಿಸ್ಟ್ ಚೀನಾದ ಸಂವಿಧಾನದ ಕಮ್ಯುನಿಸ್ಟ್ ಚೀನಾ ಸಂವಿಧಾನದ ಲಕ್ಷಣಗಳು ಮತ್ತು ಚೀನಾ ಗಣರಾಜ್ಯದ ಅಂದರೆ ಪ್ರಧಾನಮಂತ್ರಿಯ ನೇಮಕಾಧಿಕಾರ ಮತ್ತು ಕಾರ್ಯಗಳನ್ನು ನಾವು ನೋಡ್ಬೋದು. ಚೀನಾ ಚೀನಾದ ಸಂವಿಧಾನದ ಲಕ್ಷಣಗಳು ತುಂಬಾ ಮುಖ್ಯವಾಗಿರುವಂಥದ್ದು. ಇದು ಕೂಡ ಎಲ್ಲ ಸಂವಿಧಾನ, ಎಲ್ಲ ದೇಶದ ಸಂವಿಧಾನದಂತೆ ಕೆಲವೊಂದು ಸಣ್ಣ ಪುಟ್ಟ ಬದಲಾವಣೆ ಹೊರತು ಅದು ಕೂಡ ಅದೇ ರೀತಿಯಲ್ಲಿರ್ತದೆ. ಚೀನಾ ಸಂವಿಧಾನದ ಲಕ್ಷಣಗಳು: ಒಂದು, ಲಿಖಿತ ಸಂವಿಧಾನ.
ಎರಡು, ಅನಮ್ಯ ಸಂವಿಧಾನ. ಮೂರು, ಏಕಾತ್ಮಕ ರಾಜ್ಯ. ನಾಲ್ಕು, ಜನತೆಯಲ್ಲಿ ಅಧಿಕಾರ. ಐದು, ಸಮಾಜವಾದಿ ರಾಜ್ಯ. ಆರು, ಜನತೆಯ ಪ್ರಜಾಸತ್ತಾತ್ಮಕ ಸರ್ವಾಧಿಕಾರ. ಏಳು, ಪ್ರಜಾಸತ್ತಾತ್ಮಕ ಕೇಂದ್ರೀಕರಣ. ಎಂಟು, ಮೂಲಭೂತ ಹಕ್ಕುಗಳು ಮತ್ತು ಕರ್ತವ್ಯಗಳು. ಒಂಬತ್ತು, ಏಕಸದನ ಶಾಸಕಾಂಗ. ಹತ್ತು, ಸ್ಥಾಯಿ ಸಮಿತಿಗಳು. ಹನ್ನೊಂದು, ಸಂಸದೀಯ ಪದ್ಧತಿಯ ಸರಕಾರ. ಹನ್ನೆರಡು, ಚುನಾಯಿತ ಹೊಣೆಗಾರಿಕೆಯುಳ್ಳ ಸ್ವತಂತ್ರ ಅಸ್ತಿತ್ವರಹಿತ ನ್ಯಾಯಾಂಗ. ಇವಿಷ್ಟು ಚೀನಾದ ಸಂವಿಧಾನದ ಲಕ್ಷಣಗಳಾಗಿದೆ. ಲಿಖಿತ ಸಂವಿಧಾನ ಅಂದರೆ ಬರವಣಿಗೆಯಲ್ಲಿ ಇರಬೇಕು. ಅನಮ್ಯ ಸಂವಿಧಾನ, ಸಂವಿಧಾನವು ಅನಮ್ಯವಾಗಿರುವಂಥದ್ದು. ಏಕಾತ್ಮಕ ಸಂವಿಧಾನ, ಚೀನಾ ಗಣರಾಜ್ಯವು ಹಲವು ಜನಾಂಗ ಅಥವಾ ಬಹುರಾಷ್ಟ್ರೀಯತೆಯಿಂದ ಕೂಡಿ ಏಕಾತ್ಮಕ ರಾಜ್ಯವಾಗಿದೆ. ಅದನ್ನು ಭಾರತ ಅಥವಾ ಕೆನಡಾ ಮಾದರಿಯಂತೆ ಸ್ವಾಯತ್ತತೆಯ ರಾಜ್ಯಗಳನ್ನಾಗಿ, ಪ್ರಾಂತ್ಯಗಳನ್ನಾಗಿ ಅದು ವಿಭಜಿಸಿಲ್ಲ. ಜನತೆಯಲ್ಲಿನ ಅಧಿಕಾರ. ಚೀನಾದಲ್ಲಿ ಸಮಸ್ತ ಅಧಿಕಾರವು ಕೂಡ ಜನತೆಗೆ ಸೇರಿದ್ದು ಎಂದು ಸಂವಿಧಾನ ಘೋಷಿಸುತ್ತದೆ. ಈ ಅಧಿಕಾರವನ್ನು ಏಕಸದನ ಶಾಸಕಾಂಗವಾದ ರಾಷ್ಟ್ರೀಯ ಜನತಾ ಕಾಂಗ್ರೆಸ್ ಮತ್ತು ಸ್ಥಳೀಯ ಜನತಾ ಕಾಂಗ್ರೆಸ್ ಮೂಲಕ ಚಲಾಯಿಸಲಾಗ್ತದೆ. ಸಮಾಜವಾದಿ ರಾಜ್ಯ. ಸಾವಿರದ ಒಂಬೈನೂರ ಎಂಬತ್ತ ಎರಡರ ಸಂವಿಧಾನವು ಕಾರ್ಲ್ ಮಾರ್ಕ್ಸ್, ಏಂಜಲ್ಸ್, ಲೆನಿನ್ ಪ್ರತಿಪಾದಿಸಿದ ಹಾಗೂ ಮಾವೋ ಅರ್ಥೈಸಿದ ಸಮತಾವಾದ ತತ್ವವನ್ನು ಆಧರಿಸಿದೆ. ಸಂವಿಧಾನವು ಸಮಾಜವಾದಿ ರಾಷ್ಟ್ರವನ್ನು ಸ್ಥಾಪಿಸಿದೆ. ಇದು ಜನತೆಯ ಪ್ರಜಾಸತ್ತಾತ್ಮಕ ಸರ್ವಾಧಿಕಾರವಾಗಿದ್ದು, ಇದಕ್ಕೆ ಶ್ರಮಿಕ ವರ್ಗದ ಮುಂದಾಳತ್ವ ಹಾಗೂ ಶ್ರಮಿಕ ವರ್ಗ ಹಾಗೂ ರೈತರ ಮೈತ್ರಿಯ ತಳಹದಿ ಕೂಡ ಇದೆ. ಆರು, ಜನತೆಯ ಪ್ರಜಾಸತ್ತಾತ್ಮಕ ಸರ್ವಾಧಿಕಾರ. ಚೀನಾದ ಗಣರಾಜ್ಯದ ಅಧ್ಯಕ್ಷನು ಕೇವಲ ನಾಮಮಾತ್ರ ಮುಖ್ಯಸ್ಥನಾಗಿದ್ದು ಔಪಚಾರಿಕ ಕಾರ್ಯಗಳನ್ನು ನಿರ್ವಹಿಸುತ್ತಾನೆ. ಪ್ರಧಾನಮಂತ್ರಿಯ ಮುಖಂಡತ್ವದ ರಾಜ್ಯ ಪರಿಷತ್ತು ನೈಜ ಕಾರ್ಯಾಂಗವಾಗಿದೆ. ರಾಜ್ಯ ಪರಿಷತ್ತು ರಾಷ್ಟ್ರೀಯ ಜನತಾ ಕಾಂಗ್ರೆಸ್ಸಿಗೆ ಜವಾಬ್ದಾರಿಯಾಗಿರುತ್ತದೆ. ಏಳು, ಪ್ರಜಾಸತ್ತಾತ್ಮಕ ಕೇಂದ್ರೀಕರಣ. ಚೀನಾದಲ್ಲಿ ಅಲ್ಪ ಪ್ರಮಾಣದ ಪ್ರಜಾಪ್ರಭುತ್ವ ಮತ್ತು ಅಧಿಕ ಪ್ರಮಾಣದ ಕೇಂದ್ರೀಕರಣ ಕಂಡುಬರುತ್ತದೆ. ರಾಷ್ಟ್ರೀಯ ಜನತಾ ಕಾಂಗ್ರೆಸ್ಸಿನ ಚುನಾವಣೆ, ರಾಜ್ಯಾಧಿಕಾರದ ಇತರ ಅಂಗಗಳ ಚುನಾವಣೆಯಲ್ಲೂ ಕೂಡ ಜನತೆಯು ಭಾಗವಹಿಸುವುದು, ಜವಾಬ್ದಾರಿಯ ತತ್ವದ ಅಳವಡಿಕೆ ಮುಂತಾದ ಅಂಶಗಳು ಪ್ರಜಾಪ್ರಭುತ್ವದ ಸ್ವರೂಪದ ಸಂಕೇತವಾಗಿದೆ. ಎಂಟು, ಮೂಲಭೂತ ಹಕ್ಕುಗಳು ಮತ್ತು ಕರ್ತವ್ಯಗಳು. ಸಮಾನತೆ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು, ವೈಯಕ್ತಿಕ ಸ್ವಾತಂತ್ರ್ಯ, ಪತ್ರ ವ್ಯವಹಾರದ ಗೌಪ್ಯತೆ, ವಿಶ್ರಾಂತಿ ಮತ್ತು ಬಿಡುವಿನ ವೇಳೆಯ ಹಕ್ಕು. ಏಕಸದನದ ಶಾಸಕಾಂಗ. ಒಂಬತ್ತನೇ ಪಾಯಿಂಟ್, ಏಕಸದನದ ಶಾಸಕಾಂಗ. ಚೀನಾ ಸಂವಿಧಾನವು ಏಕಸದನದ ಶಾಸಕಾಂಗವನ್ನು ಸ್ಥಾಪಿಸಿ ನ್ಯಾಷನಲ್ ಪೀಪಲ್ಸ್ ಕಾಂಗ್ರೆಸ್ ಎಂದು ಕರೆಯಲ್ಪಡುವ ಎರಡು ಸಾವಿರದ ಒಂಬೈನೂರ ಎಂಬತ್ತೈದು ಸದಸ್ಯರನ್ನು ಹೊಂದಿದೆ. ಇದರ ಅಧಿಕಾರದ ಅವಧಿ ಐದು ವರ್ಷ. ಸ್ಥಾಯಿ ಸಮಿತಿಗಳು. ರಾಷ್ಟ್ರೀಯ ಜನತಾ ಕಾಂಗ್ರೆಸ್ನ ಸ್ಥಾಯಿ ಸಮಿತಿ ಪುಟ್ಟ ಶಾಸಕಾಂಗದ ಇದ್ದಂತೆ ಇದು ಕಾಂಗ್ರೆಸ್ಸಿನ ಶಾಶ್ವತ ಅಂಗವಾಗಿದೆ. ಹನ್ನೊಂದು, ಸಂಸದೀಯ ಪದ್ಧತಿಯ ಸರಕಾರ.
ಸಂವಿಧಾನವು ಸಂಸದೀಯ ಪದ್ಧತಿಯ ಸರಕಾರ ಸ್ಥಾಪಿಸಿ ಇಲ್ಲಿನ ರಾಜ್ಯ ಸಮಿತಿಯನ್ನು ಸಂಸದೀಯ ಪ್ರಜಾಪ್ರಭುತ್ವದ ಸಚಿವ ಸಂಪುಟಕ್ಕೆ ಹೋಲಿಸಬಹುದು. ಹನ್ನೆರಡನೇದು, ಚುನಾಯಿತ ಹೊಣೆಗಾರಿಕೆಯುಳ್ಳ ಹಾಗೂ ಸ್ವತಂತ್ರ ಅಸ್ತಿತ್ವರಹಿತ ನ್ಯಾಯಾಂಗ. ವಿವಿಧ ಸ್ತರಗಳಲ್ಲಿ ನ್ಯಾಯಾಲಯಗಳನ್ನು ಸ್ಥಾಪಿಸಲಾಗಿದೆಯಾದರೂ ಅವು ಸರಕಾರದ ಅಂಗದಂತೆ ಕಾರ್ಯನಿರ್ವಹಿಸುತ್ತದೆ. ನ್ಯಾಯಾಧೀಶರು ಕಾಂಗ್ರೆಸ್ಸಿನಿಂದ ಚುನಾಯಿಸಲ್ಪಡುತ್ತಿದ್ದು ಅವರು ಕಾಂಗ್ರೆಸ್ಸಿಗೆ ಹೊಣೆಯಾಗಿರುತ್ತಾರೆ. ಕಾಂಗ್ರೆಸ್ ಬಯಸ್ ಬಯಸುವವರೆಗೆ ಅವರು ಅಧಿಕಾರದಲ್ಲಿಯೇ ಮುಂದುವರಿಯುತ್ತಾರೆ. ಇನ್ನು ಬರುವಂಥದ್ದು ರಾಜ್ಯ ಪರಿಷತ್ತಿನ ಕಾರ್ಯಗಳು. ರಾಜ್ಯ ಪರಿಷತ್ತಿನ ಕಾರ್ಯಗಳು. ಚೀನಾದ ಗಣರಾಜ್ಯ ಅತ್ಯುನ್ನತ ಕಾರ್ಯಾಂಗ ಮಂಡಳಿಯಾಗಿದೆ. ಚೀನಾ ರಾಜ್ಯದ ಪರಿಷತ್ತು ಮತ್ತು ರಾಜ್ಯ ಸಮಿತಿಗಳ ಬಗ್ಗೆ ರಾಜ್ಯ ಪರಿಷತ್ತಿನ ಕಾರ್ಯಗಳು. ಚೀನಾದ ರಾಜ್ಯ ಪರಿಷತ್ತಿನ ಕಾರ್ಯಗಳನ್ನು ಐದು ಅಂಕಕ್ಕೆ ಕೇಳಿದ್ದಾರೆ. ಇದರಲ್ಲಿ ಪಾಯಿಂಟ್ಸ್ ಮಾತ್ರ ನೀವು ಬರಿತಾ ಹೋಗುವಂಥದ್ದು. ಐದು ಅಂಕಕ್ಕೆ ಬಂದಾಗ ಒಂದೂವರೆ ಪುಟದಷ್ಟು ಇದರಲ್ಲಿ ಪಾಯಿಂಟ್ಸ್ ಇದೆ ನೋಡಿ, ಅದನ್ನೇ ಬರಿತಾ ಹೋಗಿ. ಚೀನಾದ ರಾಜ್ಯ ಪರಿಷತ್ತಿನ ಕಾರ್ಯಗಳು. ರಾಜ್ಯ ಸಮಿತಿಯು ಸರಕಾರದ ಧೋರಣೆಗಳನ್ನು ರೂಪಿಸಿ ಅವುಗಳನ್ನು ಅನುಷ್ಠಾನಗೊಳಿಸುತ್ತದೆ. ಅದು ದೇಶದ ಆಡಳಿತವನ್ನು ನಡೆಸಿಕೊಂಡು ಹೋಗುತ್ತದೆ. ಅದು ಆಡಳಿತಾತ್ಮಕ ಕ್ರಮಗಳನ್ನು ತೆಗೆದುಕೊಳ್ಳುವ ಮತ್ತು ಅವುಗಳನ್ನು ಕಾರ್ಯಾಚರಣೆಗೆ ತರುವ ಅಧಿಕಾರವನ್ನು ಹೊಂದಿದೆ. ಇದಕ್ಕೆ ಅಗತ್ಯವಾದ ಕಾನೂನುಗಳನ್ನು ರಚಿಸಿಕೊಳ್ಳುವ ಅಧಿಕಾರ ಅದಕ್ಕಿದೆ. ರಾಜ್ಯ ಸಮಿತಿಯು ಶಾಸನೀಯ ಪ್ರಸ್ತಾವಗಳನ್ನು ರೂಪಿಸಿ ರಾಷ್ಟ್ರೀಯ ಜನತಾ ಕಾಂಗ್ರೆಸ್ ಮತ್ತು ಅದರ ಸ್ಥಾಯಿ ಸಮಿತಿಯ ಒಪ್ಪಿಗೆಗಾಗಿ ಮಂಡಿಸುತ್ತದೆ. ಐದು, ಸರಕಾರದ ವಿವಿಧ ಇಲಾಖೆಗಳ ಕಾರ್ಯಗಳಲ್ಲಿ ಸಮನ್ವಯತೆಯನ್ನುಂಟು ಮಾಡುವುದು ಸಮಿತಿಗಳ ಕಾರ್ಯ ಮತ್ತು ಸ್ಥಳೀಯ ಸಂಸ್ಥೆಗಳ ಮೇಲ್ವಿಚಾರಣೆ ನಡೆಸುವುದು ರಾಜ್ಯ ಸಮಿತಿಯ ಅಧಿಕಾರವಾಗಿದೆ. ರಾಷ್ಟ್ರದ ಆರ್ಥಿಕ ಯೋಜನೆಗಳನ್ನು ತಯಾರಿಸಿ ಅವುಗಳನ್ನು ಕಾರ್ಯಾಚರಣೆಗೆ ತರುವುದು ರಾಜ್ಯ ಸಮಿತಿಯ ಒಂದು ಮುಖ್ಯ ಕಾರ್ಯವಾಗಿದೆ. ರಾಷ್ಟ್ರದ ಆಯವ್ಯಯವನ್ನು ತಯಾರಿಸಿ ಅದಕ್ಕೆ ಶಾಸಕಾಂಗದ ಸಮ್ಮತಿಯನ್ನು ಪಡೆಯುವುದು ರಾಜ್ಯ ಸಮಿತಿಯ ಕಾರ್ಯಗಳಲ್ಲೊಂದಾಗಿದೆ. ರಾಷ್ಟ್ರದ ಆಂತರಿಕ ಮತ್ತು ವಿದೇಶಾಂಗ ವ್ಯಾಪಾರವನ್ನು ನಿಯಂತ್ರಿಸುವ ಅಧಿಕಾರ ರಾಜ್ಯ ಸಮಿತಿಗಿದೆ. ರಾಷ್ಟ್ರದ ಸಾಂಸ್ಕೃತಿಕ, ಶೈಕ್ಷಣಿಕ, ಸಾರ್ವಜನಿಕ ಆರೋಗ್ಯಗಳ ಬಗ್ಗೆ ರಾಜ್ಯ ಸಮಿತಿ ಮಾರ್ಗದರ್ಶನ ನೀಡುತ್ತದೆ. ಪರರಾಷ್ಟ್ರಗಳಲ್ಲಿ ವಾಸಿಸುವ ಚೀನಿಯರ ರಕ್ಷಣೆ ರಾಜ್ಯ ಸಮಿತಿಯ ಹೊಣೆಯಾಗಿರುತ್ತದೆ. ರಾಷ್ಟ್ರದ ವಿದೇಶಾಂಗ ವ್ಯವಹಾರಗಳ ಸೂತ್ರವು ರಾಜ್ಯ ಸಮಿತಿಯ ಕೈಯಲ್ಲಿರುತ್ತದೆ. ರಾಷ್ಟ್ರದ ರಕ್ಷಣೆ ಮತ್ತು ಸೈನಿಕ ವ್ಯವಸ್ಥೆಯನ್ನು ರಾಜ್ಯ ಪರಿಷತ್ತು ನೋಡಿಕೊಳ್ಳುತ್ತದೆ. ನಾಗರಿಕ ವಿದ್ಯಮಾನಗಳು, ನ್ಯಾಯಿಕ ಆಡಳಿತ ಮುಂತಾದವುಗಳನ್ನು ನಿರ್ದೇಶನ ಮತ್ತು ಮೇಲ್ವಿಚಾರಣೆ ನಡೆಸುತ್ತದೆ. ವಿಭಿನ್ನ ಆಡಳಿತ ಅಂಗಗಳ ಗಾತ್ರ ನಿರ್ಧರಿಸುವುದು ಮತ್ತು ಆಡಳಿತ ಸಿಬ್ಬಂದಿಯ ತರಬೇತಿಯ ಬಗ್ಗೆ ಸೂಕ್ತ ವ್ಯವಸ್ಥೆ ಮಾಡುವ ಇದರ ಕಾರ್ಯವಾಗಿದೆ. ಪ್ರಾಂತ್ಯಗಳು, ಸ್ವಾಯತ್ತ ಪ್ರದೇಶಗಳು ಮತ್ತು ಮುನ್ಸಿಪಲ್ ಪ್ರದೇಶಗಳಲ್ಲಿ ಮಾರ್ಷಲ್ ಕಾನೂನು ಜಾರಿಗೊಳಿಸುವ ಬಗ್ಗೆ ತೀರ್ಮಾನಿಸುತ್ತದೆ. ರಾಷ್ಟ್ರೀಯ ಕಾಂಗ್ರೆಸ್ ಮತ್ತು ಅದರ ಸ್ಥಾಯಿ ಸಮಿತಿ ನೀಡಿದ್ದನ್ನು ಇತರ ಕಾರ್ಯಗಳನ್ನು ರಾಜ್ಯ ಸಮಿತಿ ನೆರವೇರಿಸುತ್ತದೆ. ರಾಜ್ಯ ಸಮಿತಿಯು ಕಾಲಕಾಲಕ್ಕೆ ಆಡಳಿತಕ್ಕೆ ಸಂಬಂಧಪಟ್ಟ ವಿವರಗಳನ್ನು ರಾಷ್ಟ್ರೀಯ ಜನತಾ ಕಾಂಗ್ರೆಸ್ಸಿಗೆ ನೀಡಬೇಕಾಗುತ್ತದೆ.
ಇನ್ನು ಇದರಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆ ನೋಡಿದರೆ, ಚೀನಾದ ಪ್ರಧಾನಮಂತ್ರಿಯ ಕಾರ್ಯಗಳು ಕಾರ್ಯಗಳು ಮತ್ತು ಪಾತ್ರಗಳು. ಪ್ರಧಾನಮಂತ್ರಿಯನ್ನು ಐದು ವರ್ಷಗಳ ಅವಧಿಗೆ ನೇಮಕ ಮಾಡಲಾಗುತ್ತದೆ. ಪ್ರಸ್ತುತ ಸಂವಿಧಾನದ ಪ್ರಕಾರ ಪ್ರಧಾನಿ ಮತ್ತು ಇತರ ಮಂತ್ರಿಗಳು ಎರಡು ಅವಧಿಗಿಂತ ಹೆಚ್ಚು ನೇಮಕ ಮಾಡುವಂತಿಲ್ಲ. ಅಂದರೆ ಪ್ರಧಾನಮಂತ್ರಿಯನ್ನು ಹತ್ತು ವರ್ಷಗಳಿಗಿಂತ ಹೆಚ್ಚು ಅವಧಿಗೆ ಹುದ್ದೆಯನ್ನು ಹೊಂದುವಂತಿಲ್ಲ. ಪ್ರಧಾನಮಂತ್ರಿಯ ಕಾರ್ಯ ಮತ್ತು ಪಾತ್ರಗಳು. ಚೀನಾದ ಪ್ರಧಾನಮಂತ್ರಿಯು ರಾಜ್ಯ ಸಮಿತಿಯ ಮುಖ್ಯಸ್ಥನಾಗಿರುವುದರಿಂದ ಸರಕಾರದ ಮುಖ್ಯಸ್ಥನೂ ಆಗಿದ್ದಾನೆ. ಉಪ ಪ್ರಧಾನಮಂತ್ರಿಗಳು ಮತ್ತು ಇತರ ರಾಜ್ಯ ಕೌನ್ಸಿಲರ್ಗಳ ಸಹಾಯದೊಂದಿಗೆ ಪ್ರಧಾನಮಂತ್ರಿಯು ರಾಜ್ಯ ಸಮಿತಿಯ ಕಾರ್ಯಗಳನ್ನು ನಿರ್ದೇಶಿಸುತ್ತಾನೆ. ಆತನು ಮುಖ್ಯ ಸಂಯೋಜನಾಧಿಕಾರಿಯಾಗಿದ್ದು ಎಲ್ಲ ಮಂತ್ರಿಗಳ ಮತ್ತು ಆಯೋಗಗಳ ಕಾರ್ಯಗಳನ್ನು ಸಮನ್ವಯಗೊಳಿಸುತ್ತಾನೆ. ಆತನು ಮಂತ್ರಿಗಳ ಹೆಸರುಗಳನ್ನು ಸೂಚಿಸುತ್ತಾನೆ ಹಾಗೂ ಸೂಚಿಸಿದ ವ್ಯಕ್ತಿಗಳನ್ನು ರಾಷ್ಟ್ರಾಧ್ಯಕ್ಷರು ಮಂತ್ರಿಗಳನ್ನಾಗಿ ನೇಮಿಸುತ್ತಾರೆ. ರಾಜ್ಯ ಸಮಿತಿಯ ಮುಖ್ಯಸ್ಥನಾಗಿ ಪ್ರಧಾನಿಯು ರಾಜ್ಯ ಸಮಿತಿಯು ಕಾರ್ಯನಿರ್ವಹಿಸುವ ಎಲ್ಲ ಕಾರ್ಯಗಳಲ್ಲಿ ಭಾಗವಹಿಸುತ್ತಾನೆ. ಇವಿಷ್ಟು ಚೀನಾದ ಪ್ರಧಾನಮಂತ್ರಿಯ ಕಾರ್ಯಗಳಾಗಿದೆ. ಇನ್ನು ಬರುವಂಥದ್ದು ಕಮ್ಯುನಿಸ್ಟ್ ಚೀನಾದ ಸಂವಿಧಾನ, ತುಂಬಾ ಮುಖ್ಯವಾಗಿರುವಂಥದ್ದು. ಅದನ್ನು ನಾವು ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋ ಸ್ನೇಹಿತರೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.